ಸಂಸತ್ತಿನಲ್ಲಿ ಕುರಾನ್ ಸೂಕ್ತ ಉಲ್ಲೇಖಿಸಿದ ರಾಹುಲ್ ಗಾಂಧಿ. ಸೋಮವಾರದ ರಾಹುಲ್ ಗಾಂಧಿ ಭಾಷಣ ಈಗ ಎಲ್ಲೆಡೆ ಚರ್ಚೆಯ ವಿಷಯವಾಗಿದೆ. ಶಿವನ ಚಿತ್ರವನ್ನ ಕೈಯಲ್ಲಿ ಇಟ್ಕೊಂಡೇ ಬಿಜೆಪಿಗೆ ಅಹಿಂಸೆಯ ಪಾಠ ಮಾಡಿದ್ರು ರಾಹುಲ್ ಗಾಂಧಿ. ಎಲ್ಲಾ ಧರ್ಮಗಳು ಶಾಂತಿ, ಅಹಿಂಸೆ ಮತ್ತು ಧೈರ್ಯದ ಬಗ್ಗೆ ಮಾತಾಡತ್ತೆ ಅಂತ ಆ ಭಾಷಣದಲ್ಲಿ ಒತ್ತಿ ಹೇಳಿದ್ದ ರಾಹುಲ್ ಗಾಂಧಿ ತಮ್ಮ ಭಾಷಣದಲ್ಲಿ ಕುರಾನಿನ ಸೂಕ್ತವೊಂದನ್ನ ಉಲ್ಲೇಖಿಸಿದ್ರು. ರಾಷ್ಟ್ರಪತಿಗಳ ಭಾಷಣದ ವಂದನಾ ನಿರ್ಣಯಕ್ಕೆ ಪ್ರತಿಕ್ರಿಯಿಸಿ ಮಾತನಾಡ್ತಾ ಇದ್ದ ರಾಹುಲ್ ಚುನಾವಣೆಯ ವೇಳೆ ವಿಪಕ್ಷ ನಾಯಕರ ಧೈರ್ಯವನ್ನ ಶ್ಲಾಘಿಸಿದ್ರು. ಶಿವನ ಕುರಿತು ಮಾತನಾಡ್ತಾ ಅವರ ವ್ಯಕ್ತಿತ್ವವು ಅಹಿಂಸೆಯನ್ನ ಸಂಕೇತಿಸುತ್ತೆ ಮತ್ತು ಅವರ ಕುತ್ತಿಗೆಯ ಸುತ್ತಲಿನ ಹಾವು ಧೈರ್ಯವನ್ನ ಸಂಕೇತಿಸುತ್ತೆ ಅಂತ ಹೇಳಿದ್ರು.
The first idea in the image that we defend is the idea of confronting our fear, of never being scared by a snake that is placed right near the neck of Shivji. The idea behind that is never be scared of anything that you face.
ನಂತರ ಇಸ್ಲಾಂನಲ್ಲೂ ಕೂಡ ಕುರಾನಿನಲ್ಲಿ ಇದನ್ನ ಬರೆಯಲಾಗಿದೆ ಅಂತ ರಾಹುಲ್ ಕುರಾನಿನ ಇಪ್ಪತ್ತನೇ ಅಧ್ಯಾಯ ತ್ವಾಹದ ನಲವತ್ತಾರನೇ ಸೂಕ್ತವನ್ನ ಉಲ್ಲೇಖಿಸಿದ್ರು. ನೀವಿಬ್ಬರೂ ಅಂಜಬೇಡಿ, ನಾನು ಖಂಡಿತ ನಿಮ್ಮ ಜೊತೆಗಿದ್ದೇನೆ, ಎಲ್ಲವನ್ನೂ ಕೇಳ್ತಿರ್ತೇನೆ ಮತ್ತು ನೋಡ್ತಿರ್ತೀನಿ ಅಂತ ಅಲ್ಲಾಹನು ಹೇಳುವ ಕುರಾನಿನ ಸೂಕ್ತವನ್ನ ರಾಹುಲ್ ಗಾಂಧಿ ಉಲ್ಲೇಖಿಸಿದ್ರು. ನಂತರ ಇಸ್ಲಾಮಿನಲ್ಲಿಯೂ ಭಯಪಡಬೇಡಿ ಅಂತಾನೆ ಹೇಳಲಾಗಿದೆ ಅಂದ್ರು.
इस्लाम में भी लिखा गया है, कुरान में, the Prophet peace be upon him said, he God said, have no fear, I am with you, hearing and seeing. मतलब इस्लाम में भी कहा गया है कि डरना नहीं है।
ಇದಲ್ಲದೆ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ ರಾಹುಲ್ ಬಿಜೆಪಿ ನಾಯಕರನ್ನ ತೋರಿಸಿ ತಮ್ಮನ್ನ ಹಿಂದೂ ಅಂತ ಕರೆದುಕೊಳ್ಳುವರಲ್ಲಿ ಬರೀ ಹಿಂಸೆ, ದ್ವೇಷ ಮತ್ತು ಸುಳ್ಳು ಮಾತ್ರ ಇದೆ ಅಂತ ಹೇಳಿದ್ರು. ಪ್ರತಿಪಕ್ಷಗಳ ಮೇಲೆ ಹಲವಾರು ದಾಳಿಗಳು ನಡೆದ್ರೂ ನಾವು ಧೈರ್ಯಶಾಲಿ ಆಗಿದ್ದೇವೆ ಅಂತ ರಾಹುಲ್ ಹೇಳಿದ್ರು. ಆಪ್ ಹಿಂದೂ ಹೋಹಿ ನಹಿ, ನೀವು ಹಿಂದೂ ಅಲ್ವೇ ಅಲ್ಲ ಅಂತ ರಾಹುಲ್ ಬಿಜೆಪಿ ನಾಯಕರನ್ನ ತರಾಟೆಗೆ ತೆಗೆದುಕೊಂಡ್ರು.
आप हिंदू हो ही नहीं। हिंदू धर्म में साफ लिखा है, सत्य के साथ खड़ा होना चाहिए, सत्य से पीछे नहीं हटना चाहिए, सत्य से नहीं डरना चाहिए। अहिंसा हमारा प्रतीक है। अभय मुद्रा।
ಇದು ಲೋಕಸಭೆಯಲ್ಲಿ ಗದ್ದಲವನ್ನ ಸೃಷ್ಟಿಸಿತು. ಈ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಪ್ರಧಾನಿ ನರೇಂದ್ರ ಮೋದಿ, ರಾಹುಲ್ ಹಿಂದೂ ಸಮುದಾಯವನ್ನ ಹಿಂಸಾತ್ಮಕ ಅಂತ ಕರೆದಿದ್ದಾರೆ ಅಂತ ಮತ್ತು ಇದು ಗಂಭೀರ ವಿಚಾರ ಅಂತ ಹೇಳಿದ್ರು.
ये विषय बहुत गंभीर है। पूरे हिंदू समाज को हिंसक कहना ये गंभीर विषय है।
ತಕ್ಷಣ ಇದಕ್ಕೆ ಪ್ರತಿಕ್ರಿಯಿಸಿದ ರಾಹುಲ್ ಗಾಂಧಿ, ನರೇಂದ್ರ ಮೋದಿ ಪೂರಾ ಹಿಂದೂ ಸಮಾಜ್ ನಹಿ ಹೇ, ಬಿಜೆಪಿ ಪೂರಾ ಹಿಂದೂ ಸಮಾಜ್ ನಹಿ ಹೇ, ಆರ್ ಎಸ್ ಎಸ್ ಪೂರಾ ಹಿಂದೂ ಸಮಾಜ್ ನಹಿ ಹೇ. ಅಂದ್ರೆ ನರೇಂದ್ರ ಮೋದಿ ಅಂದ್ರೆ ಇಡೀ ಹಿಂದೂ ಸಮುದಾಯ ಅಲ್ಲ, ಬಿಜೆಪಿ ಅಂದ್ರೆ ಇಡೀ ಹಿಂದೂ ಸಮುದಾಯ ಅಲ್ಲ, ಆರ್ ಎಸ್ ಎಸ್ ಅಂದ್ರೆ ಇಡೀ ಹಿಂದೂ ಸಮುದಾಯವಲ್ಲ ಅಂತ ತಿರುಗೇಟನ್ನ ನೀಡಿದ್ರು.
नरेंद्र मोदी जी पूरा हिंदू समाज नहीं है, बीजेपी पूरा हिंदू समाज नहीं है, आरएसएस पूरा हिंदू समाज नहीं है।
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.